ಅಹೋ ಪ್ರಿಯ, ನಿನ್ನ ಸಿಟ್ಟನ್ನು ಬಿಡು,
ಏ ಶ್ರೀಯಳೇ, ಅದು ಯಾವ ಧರ್ಮದ ಬಿಡುವುದಿಲ್ಲ ಶ್ರೀಯಳೇ.
ನನ್ನ ಮೇಲೆ ಪ್ರೀತಿಯನ್ನು ತೋರು.
ಆದರೆ ನನ್ನ ಮೇಲೆ ಜ್ಞಾನ ಇರುವನಲ್ಲ ಶ್ರೀಯಳೇ.
ಹ್ಮ್ ಹ್ಮ್.
ಹೌದು ಶ್ರೀಯಳೇ.
ನಲ್ಲ.
ಏ ಶ್ರೀಯಳೇ, ಬಾಯಿಗೆ ಬಂದ ಕಂಡ ಕಂಡಾಗೆ ಬಗಳಕ್ ಹೋಗಬೇಡ ಶ್ರೀಯಳೇ.
ತಾನಾಗೆ ಹೇಳಿದ ಬಂದ ಹೆಣ್ಣನ್ನು ಒಲ್ಲೆ ಎನ್ನಬಾರದು.
ಏಲೇ ಶ್ರೀಯಳೇ,
ನನ್ನಂತ ಸ್ತ್ರೀಯನ್ನು ಒಲ್ಲೆ ಎಂದು ಹೇಳುತ್ತಿರಬೇಕಾದರೆ ನಿಜಕ್ಕೂ ನೀನು ಕರ್ಮ ಮಾಡಿ ಹುಟ್ಟಿರಬೇಕು.
ಏಲೇ ಶ್ರೀಯಳೇ, ಕರ್ಮ ಮಾಡಿ ಏನು ಹುಟ್ಟಿಲ್ಲ.
ಆ?
ನಮ್ಮ ಯಾಗದ ದುರಾಗವನ್ನು ತೆಗೆದುಕೊಂಡು ಹೋಗುವುದಕ್ಕೆ ಬಂದಿತ್ತಿದ್ರೇಕೆ?
ನಾನು ಬಿಡಬೇಕಲ್ಲ.
ಅದು ಯಾತಕ್ಕೆ ಬಿಡುವರೆ ಬುದ್ಧಿ ಸುಳ್ಳಳೆ?
ನನಗೆ ನಿನ್ನ ಮೇಲೆ ಮನಸ್ಸಾಗಿರುವುದು.
ಅನ್ನವೇ ನಾನು ಮನಸ್ಸಿಟ್ಟಿರಬೇಕಲ್ಲ ಶ್ರೀಯಳೇ.
ಪ್ರಿಯ, ಈ ಪ್ರೇಮಿಳೆ ಸಾಮ್ರಾಜ್ಯಕ್ಕೆ ಪುರುಷರ ಪ್ರವೇಶವೇ ಆಗಿರಲಿಲ್ಲ.
ಅದು ಏನು ಸಮಯ?
ಆದರೆ ನೀನು ಬಂದಿರುವೆ, ನನ್ನ ಮನಸ್ಸನ್ನು ಕದ್ದಿರುವೆ. ನೀನೀಗ ಎನ್ನನ್ನು ನಿನ್ನ ಸತಿಯನ್ನಾಗಿ ಸ್ವೀಕರಿಸಬೇಕು.
ಏ ಮೂರ್ಖಳೇ, ಆಗಲ್ಲ. ಕಂಡ ಕಂಡಾಗ ಪರಪುರುಷರನ್ನ ಬಗಳಬೇಡ ಶ್ರೀಯಳೇ. ಶ್ರೀಯಳೇ,
ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು. ಹೀಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ, ಹೀಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ. ಬಾಬಾರ ನನ್ನ ರಾಜ, ನೀನೇನೆ ನನ್ನ ರೋಜ. ಆಹಾ ರಾಜ,
ಏಲೇ ಮೂರ್ಖಳೇ, ಏ ನೀನು ಮೂರ್ಖಳೇ.
ನೀನು ಮೂರ್ಖನು. ನನ್ನಂತ ಹೆಣ್ಣನ್ನು ಒಲ್ಲೆ ಎಂದು ಹೇಳ್ತಿರುವಲ್ಲ, ನಿನ್ನಂತ ಶತ ಮೂರ್ಖನನ್ನು ಇದುವರೆಗೂ ನಾನು ಎಲ್ಲಿ ಕಂಡೇ ಇಲ್ಲ.
ಏಲೇ ಶ್ರೀಯಳೇ, ನಿನ್ನನ್ನು ಪ್ರೀತಿ ಮಾಡುವುದಕ್ಕೆ ಬಂದಿಲ್ಲವಲ್ಲ ಶ್ರೀಯಳೇ.
ಬಾಬಾರ ನನ್ನ ರಾಜ, ನೀನೇನೆ ನನ್ನ ರೋಜ. ಬಾಬಾರ ನನ್ನ ಧೀರ, ನೀನಾದೆ ನನ್ನ ಶೂರ. ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲಿ? ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲಿ? ತಾಳೆನು ನಾ, ಸಹಿಸೆನು ನಾ ಯೌವನದ ಭಾರ. ತಾಳೆನು ನಾ, ಸಹಿಸೆನು ನಾ ಯೌವನದ ಭಾರ. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು, ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ? ಹೀಗೆ ತಗೆ ನೀ ದೂರಕ್ಕೆ ಹೋಗುವೆಯೋ ಪ್ರಿಯ? ಓಹೋ. ಅಹೋನಲ್ಲ.
ಏ ಪ್ರಿಯಳೇ,
ಪ್ರಿಯ ಮಲ್ಲ,
ಎಲೆ ವಿಚಿತ್ರ ರೇಖೆ.
ಈ ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ನಿನ್ನ ಬಳಿಗೆ ನಾನು ಓಡೋಡಿ ಬಂದಿರುವೆನು. ನಿನ್ನ ಹಠವನ್ನು ಬಿಡು, ಎನ್ನ ಆಸೆಯನ್ನು ಪೂರೈಸು.
ಎಲ್ಲ ಈ ಮೋಡ ವನಿತೆಯಾದ ಮಡದಿ ಮಣಿಯೇ, ನಿನ್ನ ಬಡಿವಾರದ ಬಿಡಿ ನುಡಿಗಳಿಂದ ಈ ಕೋಯನ್ನು ತಡೆದು ನೋಡಿದೀಯಾ? ಕಂಡ ಕಂಡಂತೆ ಕಂಡ ಕಂಡಂತೆ ಬಗಳಿಕೊಂಡರೆ ನಿನ್ನ ಮಂಡೆಯ ಕೂದಲನ್ನು ಪಿಡಿದುಕೊಂಡು ಏನೇ ಬಂಡ ಸ್ತ್ರೀಯಳೇ, ನೀನು ಎನ್ನ ಮಂಡೆಯೂರಿ ಬೇಡಿಕೊಂಡರೆ ಎನ್ನ ಉತ್ತಂಡ ತರವಾದ ಮನಸ್ಸನ್ನಾದರೂ ಇಂಥ ಗುಡ್ಡ ಕರಟ್ ಬರೆದು ಕೊಡುವನೇ. ನೀನು ಕಾಮಾಂಧ ಭರಿತಳಾಗಿ ನ್ಯಾಯ ನೀತಿ ಇಲ್ಲದೆ ಮನಸ್ಸಿಗೆ ಕಂಡ ಕಂಡಂತೆ ನೇಟಾದ ಮೇಟಿ ಜನ.